ಬಳ್ಳಾರಿ ನಗರದ ದೇವಿನಗರ ಮುಖ್ಯ ರಸ್ತೆಯಲ್ಲಿರುವ ಕುರುಬರ ಸಂಘದ ವಾಣಿಜ್ಯ ಸಂಕೀರ್ಣದಲ್ಲಿ ಇಂದು ವಿದ್ಯುಕ್ತವಾಗಿ ಬಳ್ಳಾರಿ ಜಿಲ್ಲಾ ಮರಳು ಸಾಗಾಣಿಕೆ ಮತ್ತು 10 ಚಕ್ರದ ಲಾರಿ ಮಾಲೀಕರ ಸಂಘದ ಕಚೇರಿಯನ್ನು ಉದ್ಘಾಟಿಸಲಾಯಿತು. ಸಂಘದ ಜಿಲ್ಲಾಧ್ಯಕ್ಷರಾಗಿ ಕೆ ಮೋಹನ್ ದಾರದ್ಮಿಲ್ ಅವರು ಆಯ್ಕೆಯಾಗಿರುತ್ತಾರೆ. ಜಿಲ್ಲಾ ಉಪಾಧ್ಯಕ್ಷರಾಗಿ ಪಿಜಿ ಸುಧಾಕರ್ ನಾಯಕ್, ಸಿ ರಮೇಶ್, ಪ್ರಧಾನ ಕಾರ್ಯದರ್ಶಿಯಾಗಿ ಚಂದ್ರಶೇಖರ್, ಖಜಾಂಚಿಯಾಗಿ ಬಿ ಪರಶುರಾಮ್, ಸಹ ಕಾರ್ಯದರ್ಶಿಯಾಗಿ ಕೆ ಲಿಂಗಮೂರ್ತಿ, ಸಂಘಟನಾ ಕಾರ್ಯದರ್ಶಿಯಾಗಿ ಶ್ರೀರಾಮುಲು ವಿ, ಕಾನೂನು ಸಲಹೆಗಾರರಾಗಿ ವಕೀಲರಾದ ಕೆ ವೇಣುಗೋಪಾಲ್ ಆಯ್ಕೆಯಾಗಿದ್ದಾರೆ. ಕಚೇರಿಯನ್ನು ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾಧ್ಯಕ್ಷ ಕೆ ಮೋಹನ್, ಮರಳು ಸಾಗಾಣಿಕೆ ಲಾರಿಗಳಿಗೆ ಸುಖ ಸುಮ್ಮನೆ ಪೊಲೀಸರು ಸೇರಿದಂತೆ ಸಾರ್ವಜನಿಕರು ಕೂಡ ನಗರದಲ್ಲಿ ಓಡಾಡದಂತೆ ಅಡ್ಡಿಪಡಿಸುತ್ತಿದ್ದಾರೆ. ಇದರಿಂದ ನಮಗೆ ನಗರಕ್ಕೆ ಮತ್ತು ಹೊರವಲಯದಲ್ಲಿ ಮರಳು ಸಾಗಾಣಿಕೆ ಮಾಡಲು ನಮ್ಮ ವಾಹನಗಳಿಗೆ ತುಂಬಾ ತೊಂದರೆಯಾಗುತ್ತಿದೆ. ಇದರಿಂದ ನಾವು ಮಾನಸಿಕ ಕಿರಿಕಿರಿಯೊಂದಿಗೆ ನಷ್ಟವನ್ನ ಹೊಂದುತ್ತಿದ್ದೇವೆ. ಸದ್ಯ ಪರಿಸ್ಥಿತಿಯಲ್ಲಿ ನಮ್ಮ ಲಾರಿಗಳ ಇಎಂಐ ಕಟ್ಟಲು ಸಹ ಸಂಕಷ್ಟ ಪರಿಸ್ಥಿತಿ ಎದುರಾಗಿದೆ. ಇದನ್ನ ಅರಿತ ನಾವೆಲ್ಲರೂ ಒಮ್ಮತದಿಂದ ಇಂತಹ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳಲಿಕ್ಕಾಗಿ ಬಳ್ಳಾರಿ ಜಿಲ್ಲಾ ಮರಳು ಸಾಗಾಣಿಕೆ ಮತ್ತು 10 ಚಕ್ರದ ಲಾರಿ ಮಾಲೀಕರ ಸಂಘವನ್ನು ಆರಂಭಿಸಿ ನೋಂದಣಿ ಮಾಡಿಕೊಂಡಿರುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಳ್ಳಾರಿ ಜಿಲ್ಲಾ ಮರಳು ಸಾಗಾಣಿಕೆ ಮತ್ತು 10 ಚಕ್ರ ಲಾರಿ ಮಾಲೀಕರ ಸಂಘದ ಪದಾಧಿಕಾರಿಗಳು ಸೇರಿದಂತೆ ಇತರರು ಇದ್ದರು.
ಸರ್, ನಮ್ಮ ಹೆಸರು ಕೆ ಮೋಹನ್, ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ, 10 ಚಕ್ರ ಮರಳು ಸಾಗಾಣಿಕೆಯ ಅಧ್ಯಕ್ಷರು. ಹಾಗೂ ಈ ದಿನ ನಮ್ಮ 10 ಚಕ್ರದ ಲಾರಿ ಮಾಲೀಕರ ಸಂಘ ಉದ್ಘಾಟನೆ ಮಾಡಿದ್ದೀವಿ. ನಮಗೆ ಪ್ರತಿಯೊಂದು ಸಮಸ್ಯೆಗಳು, ಯಾರು ಪೊಲೀಸರು ತೊಂದರೆ, RTO ತೊಂದರೆ, ಇನ್ನೊಬ್ಬ ಯಾರೋ ಮೈನ್ಸ್ ಆ್ಯಂಡ್ ಜಿಯಾಲಜಿ ತೊಂದರೆ, ಇವರು ಅವರು ಇವರು ಸುಮ್ಮ ಸುಮ್ಮನೆ ವಿನಾಕಾರಣ ತೊಂದರೆ ಕೊಡ್ತಾಯಿದ್ದಾರೆ. ಪರ್ಮಿಟ್ಟು ಪರ್ಮಿಟ್ಟು, ಟನ್ನೇಜ್ ಓವರ್ಲೋಡ್ ಇಲ್ಲ, ಓವರ್ಲೋಡು ಇದ್ದನ್ನು ಗಾಡಿ ತೊಗೊಂಡೋಗಿ ಒಳಗೆ ಹಾಕ್ಬೋದು. ಸುಮ್ಮ ಸುಮ್ಮನೆ ಯೂನಿಫಾರ್ಮ್ ಇಲ್ಲ, ಅದಿಲ್ಲ, ಇದಿಲ್ಲ, ಎಲ್ಲ ತೊಗೊಂಡೋಗಿ ನಿಂದ್ರಿಸೋದು ಪೊಲೀಸ್ ಸ್ಟೇಷನ್ಗೆ. ಇವೆಲ್ಲ ಸಮಸ್ಯೆಗಳು ನಮಗಂತೂ ಕಂತು ಕಟ್ಟೋಕ್ಕಾಗಲ್ಲ. ಡ್ರೈವರ್ ಕಿಲ್ಲರ್ ಬದುಕೋದು ಕಷ್ಟ, ಕಂತು ಕಟ್ಟೋಕ್ಕಾಗಲ್ಲ. FC ಇವೆಲ್ಲ ಕರೆಕ್ಟ್ ಇದ್ದರೆ ಸರ್, ಸುಮ್ಮ ಸುಮ್ಮನೆ ವಿನಾಕಾರಣ ಕಿರಿಕಿರಿ ಮಾಡ್ತಾರೆ. ಇದನ್ನು ನಮಗೆ ತಪ್ಸಕ್ಕೆ ನಾವು ಸಂಘ ಉದ್ಘಾಟನೆ ಮಾಡ್ಕೊಂಡು ನಾವು ಕಾನೂನು ರೀತಿ ಹೋರಾಟ ಮಾಡ್ತೀವಿ ಸರ್. ಕಾನೂನು ಬಿಟ್ಟು ಏನೂ ಮಾಡೋಕ್ಕಾಗಲ್ಲ ಸರ್.
ನಾವು ಲಾರಿ ಮರಳು ಲಾರಿ ಓನರ್ಗಳೆಲ್ಲರೂ ನಾವು ನಮ್ಮ ಬೇಡಿಕೆ ಏನಂದರೆ, ನಾವು ಈ ಆಫೀಸ್ ಮಾಡಬೇಕೇನೆಂದರೆ ನಮಗೆ ಬಳ್ಳಾರಿನಲ್ಲಿ ಲಾರಿಗಳು ಓಡಿಸ್ಬೇಕಾದ್ರೆ ಭಾಳ ತೊಂದರೆ ಆಗ್ತಾ ಇದ್ದಾವೆ. ಅದಕ್ಕೆ ಪರವಾಗಿ ನಾವೆಲ್ಲರೂ ಈ ಮೋಹನಣ್ಣವ್ರನ್ನ ಕೇಳಿಕೊಂಡು ನಾವೆಲ್ಲ ಒಂದು ಸಂಘ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಒಂದು ಏನೇ ತೊಂದರೆ ಬರಲಿ ಎಲ್ಲ ಲಾರಿ ಓನರ್ಗಳು ಬಂದು ಒಂದು ನಮ್ಮ ಸಮಸ್ಯೆಗಳು ಕ್ಲಿಯರ್ ಮಾಡಬೇಕಂದು ನಾವು ಒಂದು ಒಗ್ಗಟ್ಟಾಗಿ ಒಂದು ಯೂನಿಯನ್ ಮಾಡ್ಕೊಂಡಿದ್ದೀವಿ. ಅಲ್ಲಿ ಬಳ್ಳಾರಿನಲ್ಲಿ ಯಾರೇ ಗಾಡಿ ನಿಂದಿಸಿದ್ರೆ ಕೂಡ ನಾವೆಲ್ಲರೂ ಬಂದು ನಮ್ಗೆ ಏನು ತಪ್ಪಿದ್ರೆ ಅದಕ್ಕೆ ಪನಿಷ್ಮೆಂಟ್ ಮಾಡಿರಿ, ಇಲ್ಲಾಂದ್ರೆ ಈಗ ನಮ್ಗೆ ಯಾಕೆ ನಿಂದಿರ್ಸ್ರಿ ಅಂದು ನಾವೆಲ್ಲ ಕೇಳ್ಕೊ ಪರವಾಗಿ ನಾವೊಂದು ಯೂನಿಯನ್ ಮಾಡಿದ್ವಿ. ಅದಕ್ಕಾಗಿ ನಾವೊಂದು ಆಫೀಸ್ ಮಾಡ್ಕೊಂಡಿದ್ದೀವಿ. ನಮಸ್ಕಾರ.